ಅಲ್ರಿ, ಹಿಂಗ್ ಮಾಡಿದ್ರಿ ಹೆಂಗ? ಸುಮ್ಮ ಹೋಗುದ ಹೊಂಟಾರು ಮಡಿಕೇರಿಗೆ, ಖರ್ಚ್ನ ಖರ್ಚ ದಾಟೋಕತಿ. ಈಗ ಮೀನಾನ ಮತ್ತ ಜೊತೆ ಕಳಿಸ್ಬಿಟ್ರಾಯ್ತು, ಇಬ್ಬರದು ಹನಿಮೂನು ಆಕತಿ. ನೀವು ಏನ್ ಅನ್ಸತ್ ನಿಮಗ? ಆ, ಹ್ಞೂ ಅಂದ್ರ ಮೀನಾ ಫೋನ್ ಮಾಡಿ ಇವತ್ತ ವಿಕ್ಕಿ ಕರಿಯಾಕ ಬರತಾನು, ರೆಡಿ ಆಗಂತ ಹೇಳ್ಬಿಡ್ತಾನು. ನೀವು ಏನ್ ಅನ್ಸತ್ ಹೇಳ್ರಿ, ಮತ್ತ ವಿಕ್ಕಿನ ಒಂದ್ ಮಾತು ಕರೆದ ಕೇಳಿರಾಯ್ತು.
ಹೌದು ಕಮಲಮ್ಮ, ನೀ ಹೇಳೋದು ಕರೆನ ಐತಿ. ಖರ್ಚ್ನ್ಯಾಗ ಖರ್ಚು ದಾಟ್ ಹೋಕತಿ. ಸುಮ್ನ ಮತ್ ಹಿಂದಾಗಡೆ ನಾವು ಹೋಗಾಕು ಆಗೋಲ್ಲ. ಅದಕ್ಕೆ ಈಗ ಹೆಂಗೋ ಮೀಟಿಂಗ್ ಅಂತನು ಹೊಂಟಾರು, ಅವ್ರ ಜೊತೆನ ಕಳಿಸ್ಬಿಟ್ರ ತಗೋ. ಆ ತರುಣ್ ಕರಿ, ಕರೆದ ಕಾಸ ಹೇಳ, ಈಗ ಹೋಗಿ ಮೀನಾನ್ ಕರ್ಕೊಂಬಾ, ನಿನ್ ಜೊತೆ ಕರ್ಕೊಂಡ್ ಹೋಗ್ಬಿಡ ಅಂತೇಳಿ. ನನಗೂ ಇದು ಯೋಚನೆನ ಬಂದಿಲ್ಲ ನೋಡು. ಕಳಿಸಿಬಿಟ್ರೆ ಚಲೋ ಈಗ. ಯಾಕಂದ್ರ ಒಳ್ಳೆ ಮಳ್ಳೆ ನಮಗೂ ಖರ್ಚಾಗಂಗಿಲ್ಲ. ಮೊದ್ಲೇ ಇವಾಗ ಮದ್ವಿ ಒಂದ್ ಮಾಡೇವು, ಖರ್ಚ್ ಮ್ಯಾಲ ಖರ್ಚ್ ಅಂದ್ರ ಬಾಳ್ ಕಷ್ಟ ಆಕತಿ. ಆ, ತರುಣ್ ಕರಿ ಹೇಳ್ಬಿಡುನು.
ಹ್ಞೂ ರೀ, ನನಗೂ ಇವಾಗ ನೆನಪಿಗೆ ಬಂತು. ಅವ್ನು ನಿನ್ನಿಂದ ಹೇಳಿದ ಕರೆ ನಂಗೆ ನೆನಪಿಗೆ ಇಲ್ಲ. ಈಗ ಒಬ್ಬಾಕಿ ಕುಂತಾಗ ಯೋಚನೆ ಆಯ್ತು. ಸುಮ್ಮ ಪಾಪ ಹುಡುಗಿನೂ ಕಳಿಸಿಬಿಟ್ರೆ ಮೊದ್ಲ ಇಬ್ರಿಗೂ ನಾವು ಇಷ್ಟ ಇಲ್ದನ ಮದ್ವೆ ಮಾಡೇವಿ, ಮತ್ತು ಅವರು ಹೊಂದಾಣಿಕೆ ಹೊಂದ್ಕೋಬೇಕಲ್ಲ, ಹಂಗಾಗಿ ಸ್ವಲ್ಪ ಈಗ ಹೊರಗಡೆ ಯಾರ ಕಳ್ಸಿರ ಹೊಂದ್ಕೋತಾರು ಅನ್ನೋದು ನನ್ನ ಆಲೋಚನೆ ಆಯ್ತು. ಅದಕ್ಕೆ ನಿಮ್ಮನ್ನ ಕೇಳೀನಿ ಮತ್ತೆ ನಾನು.
ಹೌದ್ ಬಿಡು, ಆದ್ರ ಇನ್ನೊಬ್ಬಾಕೆ ಗೀತಾ ಅನ್ನೋಬಾಕೆ ಇರ್ತಾಳಲ್ಲ, ಮತ್ ಏನ್ ಮಾಡೋದು?
ಇರ್ಲಿ ತಗೋರಿ, ಆಕಿ ಪಾಡಿಗೆ ಆಗಿರ್ತಾಳು. ಇವರಿಬ್ರು ಒಂದ್ ರೂಮ್ ಇರ್ತಾರೋ, ಆಕೆ ಒಂದ್ ಬೇರೆ ಇರ್ತಾಳು. ಇವ್ರಿಬ್ರು ಎಂಜಾಯ್ ಮಾಡ್ಲಿ ತಗೋರಿ. ಮತ್ತೆ ಕಳ್ಸಿರಾತು. ತರುಣ್ ಕರಿತಂತಾಳ್ರಿ, ಕೇಳೇ ಬಿಡ್ತಾನ ಒಂದ್ ಮಾತು ಏನಂತಾನಂತೆ ನೋಡುನು.
ತರುಣ್, ತರುಣ್ ಬಾಪಾ ಇಲ್ಲಿ ಸ್ವಲ್ಪ ಕೆಲ್ಸ ಐತಿ.
ಹೇಳಪ್ಪ.
ಕುಂದ್ರು ಬಾ ಇಲ್ಲಿ, ನಿನ್ ಜೊತೆ ಸ್ವಲ್ಪ ಮಾತಾಡೋದೈತಿ, ಇಲ್ಲಿ ಕುಂದ್ರು ಹೇಳ್ತಾನೆ ನಿನಗೆ.
ಅದು ನಾವ್ ಏನ್ ಯೋಚನೆ ಮಾಡಿದ್ವಿ ಅಂದ್ರಪ್ಪ ನೋಡು, ಇವಾಗ ನೀನ್ ಹೆಂಗೋ ಹೊಂಟಿದಿ ಮಡಿಕೇರಿಗೆ ಮೀಟಿಂಗ್ ಅಂತ ಹೇಳಿ, ಹೋಗ್ಬೇಕಾರ ನಿನ್ ಜೊತೆಗೆ ಮೀನಾನು ಕರ್ಕೊಂಡ್ ಹೋಗ್ಬಿಡು. ಖರ್ಚ್ನ್ಯಾಗ ಖರ್ಚ ದಾಟಿ ಹೋಗ್ಬಿಡ್ತತಿ, ಅದಕ್ಕ ಹೇಳಾತು ನಾವ್ ನಿನಗ.
ಅಲ್ಲಪ್ಪ, ಅದೇಗಾಗುತ್ತೆ? ನಾವು ಹೊಂಟಿರೋದು ಮೀಟಿಂಗ್. ಇವಾಗ ನಾವು ಮೀಟಿಂಗ್ ಹೊಂಟೇವಿ, ಆಕಿನ ಹೆಂಗೆ ನಾವು ಕರ್ಕೊಂಡು ಹೋಗೋದು? ಆಗಂಗಿಲ್ಲಪ್ಪ, ನಾವು ಅಷ್ಟೇ ಹೋಗಿ ಬರ್ತೀವಿ ಇವಾಗ ಮೀಟಿಂಗ್. ನೆಕ್ಸ್ಟ್ ಟೈಮ್ ನಾನು ಏನಾದರೂ ಪ್ಲ್ಯಾನ್ ಮಾಡ್ಕೊಂಡು ಕರ್ಕೊಂಡು ಹೋಗ್ತೀನಿ ತಗೋಪ್ಪ.
ನೋಡ್ತಾರ, ನಾನು ನಿನಗೆ ಹೇಳಾಕತ್ತೆ ನೋಡಿ ನಾನು ಮೊದ್ಲ. ಇವಾಗ ರೊಕ್ಕ ಇಲ್ಲದಾಗ ಆಟ ಆಡಕ್ ಹೋಗ್ಬೇಡ. ಯಾಕ ಇವಾಗ ಹೊಂಟಿದಿಲ್ಲ ಮಡಿಕೇರಿಗೆ, ಅಲ್ಲೇ ಮಡಿಕೇರಿಗೆ ಹೋಗು, ಅಲ್ಲೇ ಸ- ಸಮೀಪ ಊಟಿ ಇರ್ತತಿ, ಕರ್ಕೊಂಡು ಅಡ್ಡಾಡ್ಕೊಂಡ್ ಬಾ ಹುಡುಗಿನ. ನಿಮ್ದು ಹನಿಮೂನ್ ಆಗ್ತತಿ, ನಿಮ್ ಮೀಟಿಂಗು ಆಗ್ತತಿ, ಎಲ್ಲ ಟ್ರಿಪ್ಪು ಆಗ್ತತಿ, ಎಲ್ಲ ಆಗ್ತತಿ. ಆಕಿಗೆ ಫೋನ್ ಮಾಡಿ ಹೇಳ್ತಾನೆ ನನ್ನ ಮೀನಾಗ ರೆಡಿ ಆಗಂತೇಳಿ. ಹೋಗು ಇವಾಗ ರೆಡಿ ಆಗು. ನೀನು ರೆಡಿಯಾಗಿ ಬರೋ ಅಷ್ಟೊತ್ತಿಗೆ ಆಕೆ ರೆಡಿ ಆಗಿರ್ತಾಳೋ, ನೀನು ಹೋಗಿ ಆಕಿನ ಕರ್ಕೊಂಡು ಬಂದ್ಬಿಡು. ಏನ್ ಭಾಳ ದೂರಿನ ಹಾದಿ ಏನಿಲ್ಲ, ಒಂದು ತಾಸಿನ ದಾರಿ ಐತಿ. ಹೋಗು ಪಟ್ ಅಂತ ಆಕಿನ ಕರ್ಕೊಂಬ, ಆಕಿನ ಕರ್ಕೊಂಡು ನೀನ್ ಹೋಗ್ಬೇಕು ಅಂದ್ರ ಹೋಗು, ಇಲ್ಲ ನೀನ್ ಹೋಗಾಕ ಹೋಗ್ಬೇಡ ನೋಡು.
ಅಲ್ಲ ಅಮ್ಮ, ನೀನು ಸಡನ್ ಆಗಿ ಹಿಂಗೆ ಆಕಿನ ಕರ್ಕೊಂಡು ಹೋಗಂದ್ರೆ ನಮ್ಮ ಸರು ಬೈತಾರ ನನ್ನ. ಅಲ್ಲ, ನಿಮ್ಗೆ ನಾವು ಏನು ಹನಿಮೂನ್ ಮಾಡಕ್ಕೆ ಕಳ್ಸತ್ತೋ ಏನು ಮೀಟಿಂಗ್ ಕಳ್ಸತ್ತೋ ಅಲ್ಲಿ ಅಂತ ನಾನು ಬೈದ್ರೆ ನಾನು ಏನು ಹೇಳಿ?
ಸರ್ ಕೊಡ, ನಾನು ಫೋನ್ ಹಚ್ಚಿ ಮಾತಾಡ್ತಾನ ಅವ್ನು. ಏನಂತ ನಾನು ಕೇಳ್ತಾನ ಅವ್ನು. ಏನ್ ನಾವು ಇಲ್ಲಿ ಹೊಳ್ಳಮಳ್ಳ ಹೊಳ್ಳಮಳ್ಳ ಅಡ್ಡಾಡಕ್ ನಮ್ಗೆ ಎಲ್ಲಿಂದ ಬರ್ತಾರ ರೊಕ್ಕ ಅಂತ ಕೇಳ್ತಾನ ಅವ್ನು. ಹೋಗೋದ್ ಹೊಂಟಾರು, ನಾವು ಕಳಿಸ್ತೀವಿ ಅಂತ ಹೇಳ್ತಾನೆ ನೋಡು. ನಿಮ್ ಸರ್ ಹ್ಞೂ ಅಂತ ಬೇಡ ಅಂತ ನಾನು ಕೇಳ್ತಾನು. ಅವ್ನು ಹ್ಞೂ ಅಂದ್ರೆ ಈಗ ನೀ ಕರ್ಕೊಂಡು ಹೋಗ್ಬೇಕು ನೋಡು.
ಅಮ್ಮ, ಯಾಕೆ ಇಷ್ಟು ಕಾಡಾಕತ್ತಿದ್ದಿ? ನಾ ಹೇಳಾಕತ್ತನಲ್ಲ, ಈಗ ಒಂದಲ್ಲ ಒಂದಿನ ನಾನು ಆಕಿನ ಕರ್ಕೊಂಡು ಹೋಗ್ತಾನೆ ಹನುಮನಿಗೆ ಬಂದ್ ಆದ್ಮೇಲೆ. ಇವಾಗ ಈ ಮೀಟಿಂಗ್ ಮುಗಿಸ್ಕೊಂಡು ಬಂದಾದ್ಮೇಲೆ ಒಂದು ಎರಡು ವಾರ ಬಿಟ್ಟು ನಾನು ಕರ್ಕೊಂಡು ಹೋಗ್ತಾನೆ ತಗೋ ಅಮ್ಮ ಮೀನಾನ. ಪ್ಲೀಸ್ ಅಮ್ಮ, ಇವಾಗ ಸುಮ್ಮನೆ ಇದ್ಬಿಡು.
ನೋಡ್ತಾರ, ನಿನ್ಗೆ ಹೇಳುದು ಅರ್ಥ ಆಗುದಿಲ್ಲ. ನಮ್ದ ನಾವು ಯೋಚನೆ ಮಾಡ್ತೇವೆ, ನಿಂದ ನೀನು ಯೋಚನೆ ಮಾಡ್ತಿದಿ, ಪರವಾಗಿಲ್ಲ. ಆದ್ರ ಒಂದ್ ಏನಂದ್ರ ಈಗ ನೀನು ಕರ್ಕೊಂಡು ಹೋಗಿ ಬಂದ್ಬಿಡಕಿನ. ಈಗ ನಿಮ್ ಸರ್ಗೆಲ್ಲ ನಿಮ್ಮಮ್ಮ ಮಾತಾಡ್ತಾಳು, ಫೋನ್ ಹಚ್ಚಿ ಕೊಡು. ನಿಮ್ಮಮ್ಮ ಮಾತಾಡ್ತಾ ಇಲ್ಲ, ನಾನ ಮಾತಾಡ್ತಾನು, ಕೊಡು ಫೋನ್ ಹಚ್ಚಿ ಮಾತಾಡಿ. ಏನಾದ್ರು ಹೋಗುದಿದ್ರೆ ಈಗ ನಿನ್ ಮೀನಾನ್ ಕರ್ಕೊಂಡು ಹೋಗ್ಬೇಕು, ಇಲ್ಲ ಅಂದ್ರೆ ಕ್ಯಾನ್ಸಲ್ ಮಾಡ್ಬಿಡು, ಬೇರೆದಾರಿಗೆ ಹೋಗಂತೇಳು. ನೀವಿಬ್ರು ಬೇಕಿದ್ರ ಹನುಮನಿಗೆ ನಾವು ಇದ ಇದ ಹೆಂಗೋ ಟಿಕೆಟ್ ಬುಕ್ ಆಗ್ಯಾವಲ್ಲ, ನೀವು ಹೋಗುವಂತ್ರೆ. ಅವ್ರು ಬೇಕಿದ್ರೆ ಹೋಗ್ವಾರಕಂತ ಅವ್ರ ಮೀಟಿಂಗ್ ಗೀತಾ ಮತ್ತೆ ಇನ್ನೊಬ್ರು ಯಾರು ಹೋಗ್ವಾರಕಂತ. ನೀವು ಮಾತ್ರ ಯಾಕೆ ನಿಮ್ಮ ಆಫೀಸ್ನ್ಯಾಗ ನೀವು ಒಬ್ಬ ಅದಿದಿ, ನಿನ್ ಕಳ್ಸಾಕ ಮತ್ತೆ ಬೇರೆದವ್ರು ಯಾರು ಇಲ್ಲ ಇಲ್ಲ ಅಂತನ? ಕೊಡಿ ನಿಮ್ ಸರ್, ನಾನ್ ಫೋನ್ ಮಾಡಿ ಕೇಳ್ತಾನ.
ಅಲ್ಲ ಅಪ್ಪ ಅಮ್ಮ, ಯಾಕೆ ಈ ರೀತಿ ನನ್ನ ಕಾಡಾಕತ್ತೀರಿ? ಇವಾಗ ಹೋಗೋದೆಲ್ಲ ಪ್ಲಾನಿಂಗ್ ಆಗೈತಿ. ಇವಾಗ ನೀವು ಅದನ್ನ ಬಿಟ್ಟು ಸಡನ್ ಆಗಿ ನಾನು ಕರೆದ ಕಾಸ ಬೆಳಿಗ್ಗೆ ಎಲ್ಲ ಹ್ಞೂ ಅಂದಿರಿ, ಇವಾಗ ನೋಡಿದ್ರೆ ಸಾಯಂಕಾಲ ಏನಾಯ್ತು ನಿಮಗೆ? ಯಾಕೆ ಸಡನ್ ಆಗಿ ಯೋಚನೆ ಬಂತು? ಮತ್ತು ನನಗೆ ಮೊದಲೇ ಹೇಳ್ಬೇಕಿಲ್ಲ ನೀವು? ನಾನು ಅವಾಗಲೇ ನಾನು ಯೋಚನೆ ಮಾಡಿ ಹೇಳ್ತಿದ್ನಿ ನಿಮಗೆ ಹೋಗೋದು ಬೇಡ ಅಂತ ಹೇಳಿ. ನೀವು ಇವಾಗ ಬಂದು ಹೇಳಕತ್ರ ನಾನು ಏನು ಮಾಡಲಿ?
ನೋಡು ತರುಣ್, ನಮಗೆ ಅದನ್ನೆಲ್ಲ ಹೇಳ್ಬೇಡ. ನಿಮ್ಮ ಬಾಸ್ಗೆ ಫೋನ್ ಮಾಡಿಕೊಡು. ಅವ್ರು ಹ್ಞೂ ಅಂದ್ರೆ ನಿನ್ ಮೀನಾ ಕರ್ಕೊಂಡು ಹೋಗ್ಬೇಕು, ಅವ್ರು ಬೇಡ ಅಂದ್ರೆ ನೀನು ಹೋಗಕ್ಕೆ ಹೋಗ್ಬೇಡ ಅಷ್ಟೇ ನೋಡು.
ಸರಿ ಆಯ್ತು ಅಮ್ಮ, ಮಾಡಿಕೊಡ್ತೀನಿ, ಮಾತಾಡು. ನಂಬರ್ ಅಲ್ಲಿದೆ ನೋಡಮ್ಮ, ಹೊಡಿ.
ಹಲೋ ಸರ್, ನಾನು ತರುಣ್ ಅವ್ರ ಅಮ್ಮ ಮಾತಾಡೋದು. ಆ, ಅದು ಸರ್, ನೀವೇನೋ ತರುಣನ್ನ ಮತ್ತೆ ಗೀತಾನ ಮಡಿಕೇರಿ ಕಳ್ಸತ್ತಾರಲ್ಲ? ಹಾಂ ಹಾಂ ಹೌದು ಸರ್. ಹಾಂ ಸರ್, ಹೌದು ಸರ್. ನಾವು ಅದಕ್ಕೆ ಏನಂದ್ವಿ, ಹೆಂಗೂ ಹೋಗತ್ತಾರಲ್ಲ, ಆಯಿತು, ಖರ್ಚಿನ ಖರ್ಚು ದಾಟಿ ಹೋಗ್ತತಿ, ಅಲ್ಲೇ ಸುತ್ತಮುತ್ತ ಊರು ನೋಡ್ಕೊಂಬರೋಂತ್ರ, ನಿಮ್ಮ ಜೊತೆ ನಿನ್ನ ಹೆಂಡತಿನೂ ಕರ್ಕೊಂಡು ಹೋಗಪ್ಪ ಅಂತಂದು, ಇಲ್ಲ ನಮ್ಮ ಬಾಸ್ ಬೈತಾರೋ ಅಂತ ಅನ್ನಕತ್ರು. ಅದಕ್ಕಾಗಿ ನಿಮಗೆ ಫೋನ್ ಮಾಡಿದ್ರಿ ಸರ್. ಹೌದ್ರಿ, thank you sir. ಆಯ್ತು ರೀ ಸರ್, ಆಯ್ತು ರೀ ಸರ್, ಆಯ್ತು ತಗೋರಿ ಸರ್, ನಾವು ಕಳಿಸ್ಕೊಡ್ತೇವೆ ರೀ ಸರ್. ಹಾಂ, thanks ರೀ ಸರ್.
ಏನಂದ್ರಮ್ಮ ಸರು?
ಆಯಿತು, ಚಲೋ ಆಯಿತು, ಹೋಗಿ ಕರ್ಕೊಂಡು ಹೋಗ್ಬಾ ಅಂತ ಹೇಳ್ರಿ ಅಂತ ಅಂದರು. ಮೀಟಿಂಗ್ ಮಾತ್ರ ಚಲೋ ತಗ ಮಾಡ್ಕೊಂಬಾ ಅಂತ ಹೇಳ್ರಿ ಅಂತ ಹೇಳಿದ್ರು ನೋಡಿ. ಇಷ್ಟ ಕರ್ಕೊಂಡು ಹೋಗ್ಬಾ, ಈಗ ಹೋಗು, ಮೀನಾನ್ ಹೋಗಿ ಕರ್ಕೊಂಡು ಬಾ. ನಾನು ಮೀನಾಗ ಫೋನ್ ಮಾಡಿ ಹೇಳ್ತೀನಿ, ಬರೋಷ್ಟೊತ್ತಿಗೆ ರೆಡಿ ಆಗಿರ ಅಂತೇಳಿ, ಆಕಿನ ಕರ್ಕೊಂಡು ಹೋಗ್ಬಿಡು ಅಂತ.
ಹೋಗಪ್ಪ ತರುಣ, ಮೀನಾ ಫೋನ್ ಮಾಡ್ತೀವಿ, ನೀನ್ ಹೋಗು, ಮೀನಾನ್ ಕರ್ಕೊಂಡ್ ಬರೋಗು. ಆ ಹೇಳು ಗೀತಾಗನು ಮೂರ್ ಮಂದಿ ಹೋಗ್ತಾ ಇದೀವಿ ಅಂತ ಆಕಿಗೂ ಹೇಳು, ಹೇಳಿ ಕ್ಯಾಸ ಹೋಗು.
ಸರಿ ಆಯ್ತು ಅಪ್ಪ. ಈ ಅಮ್ಮ ಎಲ್ಲ ಹಾಳು ಮಾಡಿಬಿಟ್ಲು. ಎಂಥ ಚಂದ ನಾನು ಗೀತಾ ಡುಯೆಟ್ ಹಾಡ್ಕೊಂಡು ಹೋಗ್ಬೇಕು ಅಂತ ಅನ್ಕೊಂಡ್ರೆ, ಮಡಿಕೇರಿ ಎಲ್ಲ ಸುತ್ತಾಡಿ ಎಂಜಾಯ್ ಮಾಡ್ಬೇಕು ಅಂತ ಅನ್ಕೊಂಡ್ರೆ, ಈ ಅಮ್ಮ ಎಲ್ಲಿಂದ ಬಂದ್ಲು, ನನ್ನ ಪ್ಲಾನ್ ಎಲ್ಲ ಹಾಳು ಮಾಡಿಬಿಟ್ಲು. ಛೇ, ನನ್ನ ಜೀವನನೇ ಸರಿ ಇಲ್ಲ ಅಂತ ಅನ್ಸುತ್ತೆ. ನನ್ನ ಟೈಮ್ ಕೂಡ ಈಗ ಖರಾಬ್ ಆಗ್ಬಿಟ್ಟಿದೆ. ಇವಾಗ ಅವಳನ್ನ ಕರೆಕ್ ಹೋಗ್ಬೇಕು, ಹಳ್ಳಿ ಗುಗ್ಗುನ. ಛೇ.
ಚಲೋ ಮಾಡಿದ್ವು ಅಲ್ರಿ, ನಾವು ನೆನಪು ಮಾಡಿ ಚಲೋ ಆಯ್ತು ನೋಡು. ಪಾಪ ಆಕಿನೂ ಅಡ್ಡಾಡಿದಂಗೆ ಆಗ್ತತಿ, ಎಲ್ಲ ಆಗ್ತತಿ, ಚಲೋ ಆಯ್ತು ಮತ್ತೆ ಪಾಪ.
ಹ್ಮ್ ನಾವು ಜಲ್ದಿ ಜ- ಅಜ್ಜ ಅಜ್ಜಿ ಆಗ್ಬೇಕಂದ್ರ ಮತ್ತ ಅವ್ರನ್ನೂ ಹನುಮನ್ ಕಳಿಸ್ಬೇಕಲ್ಲ, ಇಲ್ಲ ಅಂದ್ರೆ ನಾವು ಹಿಂಗ ಇರ್ಬೇಕಾಗ್ತತ್ ನೋಡು.
ಏನ್ರಿ ನೀವು ಏನ್ ಮಾತಾಡ್ತೀರಿ?
ಹೇಳ ಮತ್ ಮೀನಾ ಫೋನ್ ಮಾಡಿ, ತರುಣ್ ಮತ್ತ ಇವಾಗಿನ್ ಬಿಡ್ತಾನೋ, ಜಲ್ದಿ ರೆಡಿ ಆಗಿರಮ್ಮ ಮತ್ತ ಊರಿಗ್ ಬರಾಕ ಅಂತ ಹೇಳು ಫೋನ್ ಮಾಡಿ.
ಸರಿ ರೀ, ಇವಾಗ ಫೋನ್ ಮಾಡ್ದನು.
ಹಲೋ ಮೀನಾ, ಹಾ ಇವಾಗ ತರುಣ್ ಬರಾಕತ್ತಾನು, ಜಲ್ದಿ ಜಲ್ದಿ ರೆಡಿ ಆಗು. ಆ ಇವಾಗ ಹ್ಮ್, ನಾಳೆ ಬೆಳಿಗ್ಗೆ ಹನುಮನ್ಗ ಹೋಗಾಕ ಟಿಕೆಟ್ ಬುಕ್ ಮಾಡೇವಿ. ಹ್ಮ್ ಮಡಿಕೇರಿಗೆ ನೀನು ತರುಣು ಮತ್ತು ಆಕಿ ಗೀತಾ ಅದಾಳಲ್ಲ, ಆಕಿ ಹೋಗಂತ್ರ ಅಲ್ಲಿ ಒಂದು ಮೀಟಿಂಗ್ ಐತಂತ ಮಡಿಕೇರಿಯಾಗ. ಅತ್ತ ಮಡಿಕೇರಿಯಾಗ ಅಲ್ಲಿ ಮೀಟಿಂಗ್ ಮುಗಿಸ್ಕೊಂಡು ಬರುವಾಗ ಆ, ಊಟಿಗೆ ಅಲ್ಲೇ ಇಲ್ಲೇ ಸ್ವಲ್ಪ ಹೋಗಿ ಬರುವಂತ್ರೆ. ಜಲ್ದಿ ಜಲ್ದಿ ನೀನೆಲ್ಲ ಬ್ಯಾಗ್ ಪ್ಯಾಕ್ ಮಾಡ್ಕೋ. ಅಲ್ಲೇ ನಿಮ್ಮ ಅಮ್ಮಗದು ಹೇಳು, ಇಲ್ಲಾಂದ್ರೆ ಕೊಡು ನಿಮ್ಮ ಅಮ್ಮನ ಜೊತೆ ನಾನೇ ಮಾತಾಡ್ತಾನು. ನೀನು ಜಲ್ದಿ ಜಲ್ದಿ ಎಲ್ಲ ಬ್ಯಾಗ್ ಪ್ಯಾಕ್ ಮಾಡ್ಕೊಂಡು ರೆಡಿ ಆಗು. ಹಾಂ ಹಾಂ ಆಯ್ತು, ಕೊಡು ನಿಮ್ಮ ಅಮ್ಮಗೆ. ಹಾಂ ಹಲೋ ರೀ ಬೀಗ್ರೆ. ಹ್ಞೂ ರೀ. ಹಾಂ ಅದೇ ರೀ, ತರುಣ್ ಮಡಿಕೇರಿಗೆ ಹೊಂಟಿದ್ದ, ಮೀಟಿಂಗ್ ಐತಂತೇಳಿ. ಅದಕ್ಕೆ ನಾವ ಎಲ್ಲಾನು ಆಯಿತು ಅತ್ತ ನೀವು ಟ್ರಿಪ್ ಆಗ್ತತಿ, ನೀವು ಹೋಗಿ ಬರಂತ ಹೇಳಿದ್ವು. ಹ್ಞೂ ಅಂತ ಒಪ್ಕೊಂಡಾನು. ಅದಕ್ಕಾಗಿ ಇವಾಗ ಕರ್ಯಾಕ್ ಬರ್ತಾನ್ರಿ. ಮೀನಾಗ ಸ್ವಲ್ಪ ಜಲ್ದಿ ರೆಡಿ ಆಗಂತ ಹೇಳ್ರಿ. ಹಾಂ ಸರಿ ಆಯ್ತು ರೀ, ಸರಿ ಸರಿ ಸರಿ, ಇಡ್ಲಿ ರೀ. ಹಾಂ ಆಯ್ತು.
ಏನಂದ್ರು?
ಆಯ್ತು, ಭಾಳ ಚಲೋ ಆಯ್ತು ತಗೋರಿ. ಹೋಗಿ ಬರ್ಲಿ ಬಿಡ್ರಿ, ನಾವು ಅವ್ರು ಚಲೋ ಇದ್ರೆ ಸಾಕಲ್ಲ ನಮಗೂ. ಆಯ್ತು ಹೋಗಿ ಬರ್ಲಿ ತಗೋರಿ, ನಾನು ಆಕಿ ರೆಡಿ ಆಗಕ್ಕೆ ಹೇಳ್ತಾನು, ಕಳಿಸ್ತಾನ ತಗೋರಿ ಅಂತ ಹೇಳ್ಯಾರ ನೋಡ್ರಿ. ಹಾಂ ರೀ ಅತ್ತಿ, ಹೇಳ್ರಿ ಅತ್ತಿ. ಹೌದ್ರಿ ಅತ್ತಿ, ಬರ್ತಾರ್ರಿ ಇವಾಗ. ಹೌದ್ರಿ, ಸರಿ ಆಯ್ತು ರೀ ಅತ್ತಿ, ರೆಡಿ ಆಗ್ತೇನೆ ರೀ. ಹಾಂ ಅಮ್ಮನ ಕೈ ಕೊಡ್ತೇನೆ ನೋಡ್ರಿ ಅತ್ತಿ. ಅಮ್ಮ ತಗೋ ಅಮ್ಮ ಫೋನು, ನಮ್ಮ ಅತ್ತಿರು ಮಾತಾಡಿ ಮಾತಾಡ್ತಾರಂತೆ, ತಗೋ ಮಾತಾಡು. ಹೌದಾ ತಾಮ. ಹಾಂ ಹಲೋ ರೀ ಬೀಗ್ರೆ, ಹೇಳ್ರಿ ಬೀಗ್ರೆ. ಹೌದ್ರಿ, ಹಳೇಂದ್ರು ಬರತ್ತಾರ್ರಿ, ಭಾಳ ಚಲೋ ಆಯ್ತು ಬಿಡ್ರಿ, ಬರ್ಲ್ರಿ. ಇವಾಗ ರೀ ನಾಳೆನ ರೀ ಮಡಿಕೇರಿಗೆ? ಹೌದ್ರಿ, ನೀವು ಮೊದಲೇ ಹೇಳ್ಬೇಕಿಲ್ರಿ ಬೀಗ್ರೆ. ಏನಾದರೂ ಸ್ವಲ್ಪ ಮಾಡಿ ಕಟ್ಟಿ ಕಳಿಸ್ತೀನಿ ಪಾಪ ನನ್ನ ಮಗಳಿಗೆ. ನಾನು ಇನ್ನೂ ಮೂರ್ನಾಲ್ಕು ದಿನ ಆಯ್ತು ಬಿಡು ಅಂತೇಳಿ ಏನು ಮಾಡೇನೇ ಇಲ್ರಿ. ಹಾಂ ರೀ, ಆಯ್ತು ಬಿಡ್ರಿ, ಅವರು ಚಲೋದಾಗ ಇದ್ರೆ ನಮಗೂ ಅದೇ ಖುಷಿನ. ಹೋಗಿ ಬರ್ಲ್ರಿ, ನಮಗೂ ಭಾಳ ಖುಷಿ ಆಯ್ತು ಹೋಗ್ತಾರ ನಾನಂದ್ರೆ. ಅವ್ರಿಗೆ ಯಜಮಾನ್ರ ಕರ್ಕೊಂಡು ಹೋಗ್ತಾರ ನಾನು, ನನಗಂತೂ ಭಾಳ ಖುಷಿ ಆಯ್ತು ನೋಡ್ರಿ. ನನ್ನ ಮಗಳು ಎಷ್ಟು ಸಂತೋಷವಾಗಿದ್ದಾಳೆ ಅಂತೇಳಿ ನನಗೆ ಅದೇ ಒಂದು ಥರ ಖುಷಿ ಆಯ್ತು ರೀ. ಹಾಂ ರೀ, ಹೌದ್ರಿ ಬೀಗ್ರೆ, ಅವ್ರು ಖುಷಿ ಇದ್ರೆ ಅಲ್ರಿ ನಾವು ಖುಷಿಯಾಗಿರೋದು. ಹಾಂ ರೀ, ಸರಿ ಆಯ್ತು ರೀ ಬೀಗ್ರೆ, ಇವಾಗ ರೆಡಿ ಆಗಕ್ಕೆ ಹೇಳ್ತೇನೆ ರೀ, ಬರ್ಲಿ ತಗೋರಿ ಹಳೆ ಅಂದ್ರೆ. ಅವ್ರು ಬರಾನಂದ್ರೆ ಸ್ವಲ್ಪ ಚಹಾ ಕುಡ್ಕಾಸ ಬರ್ತಾರ್ರಿ. ಹಾಂ ಆಯ್ತು ರೀ, ಆಯ್ತು ರೀ. ನಿನ್ನ ಇವಾಗ ನಿಮ್ಮ ಮನೆಯವರು ಮಡಿಕೇರಿ ಕರ್ಕೊಂಡು ಹೊಂಟಾರಂತ, ಏನೋ ಮೀಟಿಂಗ್ ಐತಂತ, ಅದಕ್ಕೆ ಜಲ್ದಿ ಜಲ್ದಿ ರೆಡಿ ಆಗು, ಇವಾಗ ಬರಾತಾರಂತ ಹಳೆ ಅಂದ್ರ ಹೋಗಂತೆ. ಅಲ್ಲಮ್ಮ, ಇಷ್ಟು ಸಡನ್ ಆಗಿ ಹೇಳಿದಾರ, ಮೊದ್ಲಾರ ಹೇಳ್ಬೇಕಿಲ್ಲ ನಮ್ಮ ಅತ್ತಿ ಹೇಳೇನ ಇಲ್ಲ ನೋಡು ಒಂದು ಮಾತನ್ನು, ಅಷ್ಟು ಚಂದ ನಾನು ನೋಡ್ಕೋತಾರು, ಯಾಕೆ ಇವಾಗ ಹೇಳೇ ಇಲ್ಲ ನನಗೆ, ಅದು ಅರ್ಥ ಆಗ್ವತ್ ನೋಡಮ್ಮ. ಇಲ್ಲ ಅವ್ರಿಗೂ ಗೊತ್ತಿರ್ಲಿಲ್ಲ ಅಂತ ಮೀಟಿಂಗ್ ಐತಂತೇಳಿ, ಮತ್ತೆ ನಿಮ್ಮ ಮನೆಯವರು ಮತ್ತೆ ಆಫೀಸ್ದಾಗ ಇನ್ನೊಬ್ರು ಹೊಂಟಿದ್ರಂತ, ಅದಕ್ಕೆ ನಿಮ್ಮ ಹತ್ತಿರ ಕುಂತ್ಕೊಂಡು ಯೋಚನೆ ಮಾಡಿ ಕರ್ಸಿನ ಕರ್ಸಿ ದಾಟಿ ಆಗ್ತತಿ, ಅತ್ತ ಹನಿಮೂನ್ ಆಗ್ತತಿ, ಅತ್ತ ಮುಗಿಸ್ಕೊಂಡು ಮೀಟಿಂಗ್ ಮುಗಿಸ್ಕೊಂಡು ಅತ್ತ ಊಟಿ ಮಡಿಕೇರಿ ಇವೆಲ್ಲ ಅಡ್ಡಾಡಿ ಬರ್ಲಿ ನನ್ನ ಸೊಸಿ ನಾನು ಅಂತೇಳಿ ಪಾಪ ಯೋಚನೆ ಮಾಡಿ ಕಳ್ಸಾತಾರು. ಜಲ್ದಿ ಜಲ್ದಿ ರೆಡಿ ಆಗ ಮಗಳ, ನಿಮ್ಮ ಮನೆಯವ್ರು ಬರೋದಕ್ಕೆ ಹೋಗ್ಬಿಡು ಅಂತ್ರೆ.
ಸರಿ ಅಮ್ಮ, ಆಯಿತು. ನಿನ್ನ ಖುಷಿನ ನನ್ನ ಖುಷಿ, ನಾವು ಹೋಗಿ ಬರ್ತೀವಿ ಹಂಗಾದ್ರೆ. ಹ್ಞೂ ಯವ್ವ, ನೀವು ಚಲೋ ಇದ್ರೆ ನಾವು ಚಲೋ ಇದ್ದಂಗೆ. ನಿನ್ನ ಗಂಡ, ನೀನು, ನಿಮ್ಮ ಅತ್ತಿ ಮಾವ ಎಲ್ಲರೂ ಚಲೋ ಇರ್ಬೇಕು. ನೀವೆಲ್ಲರೂ ಚಲೋ ಇದ್ರೆ ನಾನು ಆರಾಮಾಗಿರ್ತೇನೆ, ನನಗೆ ಯಾವ್ದಾರು ರೋಗ ಬರೋದಿಲ್ಲ. ನಾನು ನಕ್ಕೊಂತ ನನ್ನ ಮನಸ್ಸು ಸಂತೋಷವಾಗಿ ಹಕ್ಕಿ ಹಂಗೆ ಹಾರಾಡ್ಕೊಂತ ಇರ್ತೈತಿ. ಹಾಂ ಅಯ್ಯಮ್ಮ, ನೀನು ಇಷ್ಟು ಖುಷಿ ಪಡ್ತೀಯ ಅಂದ್ರೆ ನಾನು ಆರಾಮಾಗಿ ಹೋಗ್ತೀನಮ್ಮ. ಅವ್ರು ಈಗ ಬಂದ್ರು ಈಗ ಹೋಗ್ತೀನಮ್ಮ, ನೀ ಏನು ತಲೆ ಕೆಡಿಸ್ಕೊಳಂಗಿಲ್ಲ. ಈಗ ನಿಮ್ಮ ಮನೆಯವ್ರು ಬರತಾರಂತ ಹೋಗಿ ರೆಡಿ ಆಗು, ರೆಡಿ ಆಗಿ ಹೋಗ್ಬಿಡುಂತೆ. ಸರಿ ಆಯಿತು ಅಮ್ಮ, ಹೋಗಿ ರೆಡಿಯಾಗಿ ಬರ್ತೀನಿ. ಅಯ್ಯೋ, ಹಳೆಂದ್ರು ಬರ್ತಾರಂತ ಏನು ಮಾಡಬೇಕು? ಏನು ಚಹಾ ಮಾಡ್ಲು, ಅವಲಕ್ಕಿ ಮಾಡ್ಲು? ಅವ್ರು ಏನು ತಿಂತಾರಂದ್ರೂ ಸರಿಯಾಗಿ ನಾನು ಕೇಳಿಲ್ಲ ಮೀನಾನ. ಏನು ಮಾಡ್ಬೇಕಂತನ ಗೊತ್ತಾಗತ್ತಲ್ಲ, ಏನು ಮಾಡಬೇಕು?
ಏನಮ್ಮ ಬಾಗಲ್ದಾಗ ನಿಂತ್ಕೊಂಡು ನನಗೋಸ್ಕರ ಕಾಯ್ತಾ ಇದೀಯ ಇವತ್ತು? ಏನೋ ಅಷ್ಟು ಪ್ರೀತಿ ಬಂದ್ಬಿಟ್ಟೈತೆ ನನ್ನ ಮ್ಯಾಲ?
ಇಲ್ಲಾರೋ ವಿಕ್ಕಿ, ನಿಮ್ಮ ಭಾವ ಬರತಾರಂತ ಜಲ್ದಿ ಜಲ್ದಿ ಸ್ವಲ್ಪ ಇದನ್ನ ತೊಗೊಂಬರೋ, ಹಾಲು ಹಾಲ್ನ್ಯಾಗ ಚಹಾ ಮಾಡಿ ಕೊಟ್ರಾತ ಅವ್ರಿಗೆ. ಕಾಫಿ ಪೌಡ್ರ್ ತೊಗೊಂಡ್ ಬಾ, ಅವ್ರು ಕಾಫಿ ಕುಡಿತಾರೋ ಏನು ಬೂಸ್ಟ್ ಕುಡಿತಾರೋ ಕೇಳೋನು, ಏನು ಕುಡಿತಾರೋ ಅದನ್ನ ಮಾಡಿ ಕೊಟ್ರಾತು. ಸ್ವಲ್ಪ ಓಡಿಗೆ ತೊಗೊಂಡ್ ಬರ್ತೀರಪ್ಪ.
ಅಮ್ಮ, ಬಾವನ್ಗೆ ಚಾ ಅಂದ್ರೇನೆ ತುಂಬಾ ಇಷ್ಟ. ಅದ್ರಾಗೂ ಅಕ್ಕ ಮಾಡೋ ಚಾ ಅಂದ್ರೆ ಭಾಳ ಇಷ್ಟ ಅವ್ರಿಗೆ. ಚಾನ ಮಾಡ್ಬಿಡಮ್ಮ, ಯಾಕೆ ಸುಮ್ಮನೆ ನೀನು ಅಕ್ಕ ಮಾಡೋ ಹಂಗ ಮಾಡ್ತಿಯಲ್ಲ, ಚಾನ ಮಾಡ್ಬಿಡು, ಅದನ್ನ ಭಾಳ ಖುಷಿ ಪಡ್ಕೊಂಡು ಕುಡಿತಾರು. ಅಲ್ಲಮ್ಮ, ಸಡನ್ ಆಗಿ ಬರತ್ತಾರ, ಇನ್ನ ನಾಲ್ಕು ದಿನ ಬಿಟ್ಟು ಬರ್ತಾರಂದೆಲ್ಲ ನೀನು.
ನಿಮ್ಮ ಅಕ್ಕ ಅದು ಮಡಿಕೇರಿಗೆ ಊಟಿಗೆ ಹೊಂಟಾರು, ಅದಕ್ಕೆ ನಿಮ್ಮ ಭಾವ ಕರ್ಕೊಂಡು ಹೋಗಕ್ಕೆ ಬಂದಾರು, ಬರತಾರು. ಊರು ಊರು ಟೂರ್ ಮಾಡ್ತಾರಲ್ಲ, ಅದಕ್ಕೆ ಪಿಕ್ನಿಕ್ ಏನೋ ಅಂತಾರಲ್ಲ, ಹ್ಞೂ ಅಲ್ಲಿ ಹೊಂಟಾರು, ಹೋಗಿ ಬರ್ತಾರಂತ, ಅದಕ್ಕೆ ಕರ್ಕೊಂಡು ಹೋಗಕ್ಕೆ ಬರತಾರ.
ಹೌದು ಅಮ್ಮ, ಆಯ್ತು ಬಿಡಮ್ಮ, ಅಕ್ಕಾರ ಅಡ್ಡಾಡಿ ಬರ್ಲಿ, ನಾನು ಹಂಗ ಯಾವಾಗ ಹೋಗ್ತೀನೋ ಏನೋ, ಅಕ್ಕಾರ ಅಡ್ಡಾಡಿ ಬರ್ಲಿ ಬಿಡಮ್ಮ. ಆಯ್ತು ಬಿಡಮ್ಮ, ನಾನು ಬಾವ ಬರೋ ಅಷ್ಟೊತ್ತಿಗೆ ಬೇಕಾದ್ರೆ ಕಾಫಿ ಪೌಡ್ರು ತಗೊಂಡ್ ಬರ್ತೀನಿ ನೋಡು. ನಾನು ಅದನ್ನ ಕುಡಿತೇನಂದ್ರೆ ಅದನ್ನ ಮಾಡ್ಕೊಡಂತೆ, ಇಲ್ಲ ಅಂದ್ರೆ ಚಾ ಮಾಡ್ತೀಯಲ್ಲ ನಂಗ ಭಾಳ ಚಲೋ ಆಗ್ತದ ಅದ ನಾನು.
ಸರಿ ಸರಿ ಆಯ್ತು, ಹೋಗಿ ಜಲ್ದಿ ತೊಗೊಂಬರು ಹಂಗಾರ. ಹಳೆ ಅಂದ್ರೆ ಬರ್ತಾರಂತ ಹೇಳಿ ಒಂದ್ ಕಡೆ ನಿಂದ್ರಾಕಾಗತ್ತು, ಒಂದ್ ಕಡೆ ಕುಂದ್ರಾಕಾಗತ್ತು, ಏನ್ ಮಾಡ್ಬೇಕಂತಾರ ಗೊತ್ತಾಗಲ್ತು ನೋಡ್ ನನಗಾರ. ಬಂದ್ರನು ಗಾಡಿ ಸೌಂಡ್ ಆತು, ಬಂದ್ರನು ಹಂಗಾರ. ಇಲ್ಲಿ ಚೇರ್ ಗೀರೆಲ್ಲ ಸರಿಸಿ ಚಂದಾಗಿ ಇಟ್ಟೇನಿ, ಎಲ್ಲ ಕಸಾದು ಎಲ್ಲ ಆಗೈತಿ. ಬರ್ಲಿ ಬರ್ಲಿ.
ಥು, ಇವಳನ್ನು ಕರ್ಕೊಂಡು ಹೋಗುವಂಗಾತು. ಏನ್ ನನ್ನ ಹಣೆ ಬರೋಣ ಸರಿ ಇಲ್ಲ, ಏನು ಮಾಡೋದು ಮತ್ತೆ? ಬಂದನು ಬಂದನು ಮನೆ ಒಳಗೆ ಹೋದ್ರ ಆತ್ ನಡಿಯ ಕಡೆ.
ಅಯ್ಯೋ, ಹಳೆ ಅಂದ್ರೆ ಬಂದ್ರು. ಬನ್ನಿ ಹಳೆ ಅಂದ್ರೆ ಬನ್ನಿ.
ಹಾಂ ಬಂದೆ ಅತ್ತಿ, ಆಶೀರ್ವಾದ ಮಾಡಿ ಅತ್ತಿ.
ಜಲ್ದಿ ನಿಮಗೆ ಮಕ್ಕಳಾಗ್ಲಪ್ಪ, ನಮ್ಗೆ ಒಂದು ಮೊಮ್ಮಗನು ಕೊಡ್ರಿ, ಅಷ್ಟೇ ಕೇಳೋದು.
ಇವಳಿಗೆ ನೋಡಿದ್ರೆ ಮೊಮ್ಮಗು ಅಂತ, ಮೊಮ್ಮಗು ಎಲ್ಲಿಂದ ಬೇಕನ್ನೋಕಿಗೆ ಮೊಮ್ಮಗು ಅಂತ <laughs> ಆಗುತ್ತೆ ಬಿಡ್ರಿ ಅತ್ತಿ, ಆಗೋ ಟೈಮ್ದಾಗ ಯಾಕೆ ಇಷ್ಟು ಯೋಚನೆ ಮಾಡ್ತೀರಿ?
ನಿಮ್ಮ ಜೊತೆ ನಮ್ಮ ಮಗಳನ್ನ ಕರ್ಕೊಂಡು ಹೋಗೋದಕ್ಕೆ ನಮಗೆ ಭಾಳ ಖುಷಿ ಆಗೈತೆ ನೋಡ್ರಿ ಹಳೆ ಅಂದ್ರೆ. ಕುಂದ್ರಿ, ಚಾ ಮಾಡ್ಕೊಂಡು ಬರ್ತೀನಿ.
ಬೇಡ್ರಿ ಅತ್ತಿ, ಇವಾಗ ಅಮ್ಮ ಬರುವಾಗ ಚಹಾ ಕುಡ್ಸಿ ಕಳ್ಸಾಳು, ಮೀನಾಗ ಸ್ವಲ್ಪ ಜಲ್ದಿ ಬಾ ಅಂತ ಹೇಳ್ರಿ, ನಾವು ಹೋಗಿ ಬರ್ತೀವಿ. ಮತ್ತೆ ಲೇಟ್ ಆಗ್ತೈತಿ, ಮತ್ತೆ ನಾಳೆ ಹೋಗಕ್ಕೆಲ್ಲ ಪ್ಯಾಕಿಂಗ್ ಮಾಡ್ಕೋಬೇಕು, ಹಾಗಾಗಿ ಸ್ವಲ್ಪ ಲೇಟ್ ಆಗ್ತೈತಿ, ಇನ್ನೂ ಶಾಪಿಂಗ್ ಮಾಡ್ಕೊಂಡು ಹೋಗ್ಬೇಕು ಬೇಗ ಹೋಗ್ಬೇಕಾದ್ರ, ಅದಕ್ಕೆ ರೀ ಅತ್ತಿ.
ಅಲ್ಲಿಂದ ಇಲ್ಲಿ ಮಠ ಬಂದ ಹಂಗೆ ಹೋಗ್ತಾನಂದ್ರೆ ಹೆಂಗ್ರಿ ಹೇಳಿ ಅಂದ್ರೆ? ಸ್ವಲ್ಪ ಚಾ ಮಾಡ್ತೀನಿ, ಚಾರ ಕುಡ್ಕೊಂಡಿರಲ್ಲ, ಹಾಲಾರ ಕಾಸು ಕೊಡ್ತೀನಿ, ಹಾಲಾರ ಕುಡೀರಿ.
ಅತ್ತಿ, ಇನ್ನೊಂದ್ಸರಿ ಬಂದಾಗ ನಾನು ಖಂಡಿತ ಕುಡ್ದ ಕುಡ್ತೀನಿ. ಈಗ ಮೀನಾಗ ಸ್ವಲ್ಪ ಜಲ್ದಿ ಬಾ ಅಂತ ಹೇಳ್ರಿ ಅತ್ತಿ, ನಾನು ಜಲ್ದಿ ಹೋಗ್ಬೇಕು, ಯಾಕಂದ್ರೆ ಇನ್ನೂ ಅದು ಆಫೀಸ್ಗೆ ಹೋಗ್ಬೇಕು, ಸ್ವಲ್ಪ ಕೆಲಸ ಐತಿ, ಹಾಗಾಗಿ ನಾನು ಹೇಳ್ತಾ ಇರೋದು. ಇಲ್ಲ ಅಂದಿದ್ರೆ ನಾನು ಕುಡ್ದೆ ಹೋಗ್ತಿದ್ದೀನಿ ರೀ ಅತ್ತಿ.